ಒಬ್ಬ ಗರ್ಭಿಣಿ ತಾನು ಗರ್ಭಿಣಿ ಆದಂತ ತಿಳಿದ ಕೂಡಲೇ ದಿನನಿತ್ಯದ ಆಹಾರಕ್ಕಿಂತ ಹೆಚ್ಚು ಆಹಾರವನ್ನು ಆಕೆ ಸೇವಿಸಬೇಕಾಗುತ್ತದೆ. ನಾವು ತಿನ್ನೋ ಊಟದಲ್ಲಿ ಪ್ರೋಟೀನ್ಸ್, ಮಿನರಲ್ಸ್, ಕಾರ್ಬೋಹೈಡ್ರೇಟ್ಸ್, ಕೊಬ್ಬು, ನೀರು, ಫೈಬರ್ಸ್, ವಿಟಮಿನ್ಸ್ ಈ ತರ ಎಲ್ಲಾ ಪೌಷ್ಟಿಕಾಂಶಗಳನ್ನು ಸೇರ್ಕೊಂಡಿರುವಂತಹ ಆಹಾರನ ಸೇವಿಸಬೇಕಾಗುತ್ತದೆ. ನಾವು ತಿನ್ನುವ ತರಕಾರಿ, ಸೊಪ್ಪು, ಹಣ್ಣುಗಳಲ್ಲಿನೇ ಈ ಪೌಷ್ಟಿಕಾಂಶಗಳು ಇರ್ತವೆ. ಅದು ಯಾವ ರೀತಿಯಲ್ಲಿ ಇರುತ್ತೆ, ಯಾವ ತರಕಾರಿಲಿ ಯಾವ ಪೌಷ್ಟಿಕಾಂಶ ಇರುತ್ತೆ ಅನ್ನೋದೇ ನಮ್ಗೆ ತಿಳಿದಿರೋದಿಲ್ಲ. ಗರ್ಭಿಣಿ ಆಕೆಗೆ ಹೆಚ್ಚು ಹಿಮೋಗ್ಲೋಬಿನ್ ಅವಶ್ಯಕತೆ ಇರುತ್ತದೆ, ಐರನ್ ಅವಶ್ಯಕತೆ ಇರುತ್ತದೆ. ಹಾಗಾಗಿ ಆಕೆ ಹೆಚ್ಚಾಗಿ ದಿನನಿತ್ಯದ ಊಟದಲ್ಲಿ ಅವಳು ಪ್ರೋಟೀನ್ಸ್, ವಿಟಮಿನ್ಸ್ ನ ತಗೊಳ್ಳೋ ಅವಶ್ಯಕತೆ ತುಂಬಾ ಇರುತ್ತದೆ. ಒಳ್ಳೆ ಗುಡ್ ಫ್ಯಾಟ್ ಬೇಕಾಗಿರುತ್ತದೆ. ಯಾವ ತರ ತಗೊಳ್ಳೋದು ಅಂತಂದ್ರೆ, ಈಗ ಗರ್ಭಿಣಿ ಮಹಿಳೆ ಹೆಚ್ಚಾಗಿ ಹಸುವಿನ ತುಪ್ಪ, ಹಾಲು, ಮೊಸರು, ಮಾಂಸ ತಗೊಳ್ಳೋದ್ರಿಂದ ಆಕೆಗೆ ಒಂದು ದೇಹಕ್ಕೆ ಅವಶ್ಯಕತೆ ಇರೋಂತ ಒಂದು ಒಳ್ಳೆ ಗುಡ್ ಫ್ಯಾಟ್ ಸಿಗುತ್ತದೆ. ಮತ್ತೆ ಆಕೆ ಹೆಚ್ಚಾಗಿ ಎಣ್ಣೆ ಪದಾರ್ಥ ಮತ್ತೆ ಅಡಿಗೆ ಎಣ್ಣೆನ ತಿನ್ನೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ ಬರುತ್ತದೆ. ಹಾಗಾಗಿ ಹೆಚ್ಚಿಗೆ ಅವಳು ದೇಹಕ್ಕೆ ಬೇಕಾಗಿರುವಂತಹ ಗುಡ್ ಫ್ಯಾಟ್ ನ ತಗೊಬೇಕಾಗುತ್ತದೆ.